ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಟನ್ ಸಾಂಬಾರು ಯಾವ ರೀತಿ ನನ್ನ ಸ್ಟೈಲಲ್ಲಿ ಮಾಡೋದು ಅಂತ ತಿಳಿಸ್ಕೊಂಡು ಕೊಡ್ತಾಯಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಕುಕ್ಕರ್ ಇಟ್ಬಿಟ್ಟು ಒಂದು 2 ಟೇಬಲ್ ಸ್ಪೂನ್ನ ಆಯಿಲ್ನ ಹಾಕ್ಕೊಂಡು 1 kg ಆಗೋಷ್ಟು ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಒಂದು 2ರಿಂದ 3ರಿಂದ 4 ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿರಬೇಕು ಮಟನ್ನ. ಅದನ್ನ ಆಯಿಲ್ಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇದನ್ನ ತುಂಬ ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡು ಹುರ್ಕೊಬೇಕು. ಇದಕ್ಕೆ ಯಾವುದೇ ಸಾಸಿವೆ, ಕರಿಬೇವಿನ ಸೊಪ್ಪು ಏನೂ ಹಾಕೊಬಾರ್ದು, ಹಾಗೆ ಹುರ್ಕೊತಾ ಇರಬೇಕು. ಮಟನ್ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರಿಗೂ ಗೌಡ್ರು ಊಟ ಅಂದರೆ ತುಂಬ ಸ್ಪೆಷಲ್ ಮಟನ್ ಸಾಂಬಾರು ಅಂದರೆ. ಇದಕ್ಕೆ ಸ್ವಲ್ಪ ಅರಿಶಿನ, ಅಂದರೆ ಅದರೊಳಗಿರೋ ಬ್ಯಾಕ್ಟೀರಿಯಾ ಎಲ್ಲ ಹೋಗೋದಕ್ಕೆಲ್ಲ ಅರಿಶಿನ ಹಾಕೊಂಡು ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ನೀರು ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇದನ್ನ ಹುರ್ಕೊಬೇಕು ಎಣ್ಣೆಲಿ. ಈ ರೀತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ಚೆನ್ನಾಗಿ ಹುರ್ಕೊಬೇಕು. ನೋಡಿ ಈ ರೀತಿ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಆಮೇಲೆ ಇದಕ್ಕೆ ಮಸಾಲೆ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ ಬನ್ನಿ. ಈಗ 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ, 2 ಟೊಮೊಟೊ, ನಂತರ ಕಡಲೆ, ಸ್ವಲ್ಪ ಅದು ಸಾಂಬಾರು ಗಟ್ಟಿ ಬರೋಕ್ಕೆ ಕಡಲೆ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನು ಗರಂ ಮಸಾಲ ಹಾಕೊತಾ ಇದ್ದೀನಿ. ನಂತರ ಚಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲವಂಗ ಸ್ವಲ್ಪ, ಅದಕ್ಕೆ ಚಕ್ಕೆ ಲವಂಗ ಎರಡೂ ಹಾಕೋಬೇಕು. ನಂತರ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 15ರಿಂದ 20 ಖಾರ ಮೆಣಸಿನ್ಕಾಯಿ, ಒಂದು 2 ಟೇಬಲ್ ಸ್ಪೂನು ಗಸಗಸೆ ಹಾಕ್ಕೊಬೇಕು. ಗಸಗಸೆನೂ ಗಟ್ಟಿ ಸಾಂಬಾರು ಗಟ್ಟಿ ಬರೋಕ್ಕೆ ಇದಾಯ್ತದೆ. ಇದಕ್ಕೆ ಆಯಿಲ್ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡು ಒಲೆ ಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಈ ಐಟಮ್ ಎಲ್ಲ ಹಾಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಮಟನ್ ಸಾಂಬಾರಿಗೆ. ನಂತರ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಅದ್ರ ಜೊತೆನೇ ಹುರ್ಕೊತಾ ಇದ್ದೀನಿ. ಈ ರೀತಿ ಹುರ್ಕೊಳೋದ್ರಿಂದ ಮಸಾಲೆ ಮಟನ್ ಸಾಂಬಾರಿಗೆ ಚೆನ್ನಾಗಿ ಹಿಡಿಯುತ್ತೆ. ನಂತರ ಸ್ವಲ್ಪ ತುರಿದಂಥ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಚೆನ್ನಾಗಿ ಹುರ್ಕೊಂಡು ಇದು ಮಾಡ್ಕೊತಾ ಬರಬೇಕು. ಚೆನ್ನಾಗಿ ಹುರ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವೀಗ. ಚೆನ್ನಾಗಿ ಹುರ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ.
ಇದನ್ನು ಆರಕ್ಕೆ ಇಟ್ಬಿಟ್ಟು ಆರಿದ ಮೇಲೆ ಅದಕ್ಕೆ 7 ಸ್ಪೂನು ಧನಿಯಾ ಪುಡಿ, 7 ಸ್ಪೂನ್ ಹಾಕೊಬೋದು. ನನ್ನ ಒಂದು 1 kg ಮಟನ್ಗೆ 7 ಸ್ಪೂನು ಹಾಕ್ಕೊಂಡಿದ್ದೀನಿ ಧನಿಯಾ ಪುಡಿನ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಕೋಬೇಕು. ಈಗ ಚೆನ್ನಾಗಿ ಬೇಯಿಸ್ಕೊಂಡಿದ್ದಂಥ ಮಟನ್ಗೆ ರುಬ್ಬಿದಂತಹ ಮಿಶ್ರಣನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ರುಬ್ಕೊಂಡು ಹಾಕ್ಕೊಂಡು ಇದು ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ಇದು ಮಾಡಿಕೊಂಡು ನೋಡಿ, ಈ ಥರ ಮಟನ್ ಸಾಂಬಾರಿಗೆ ಹಾಕ್ಕೊಂಡು ಮಟನ್ ಬೇಯ್ತಾ ಐತಲ್ವ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗೂ ಅದು ನೀರೆಲ್ಲ ಬಿಟ್ಟದೆ. ಈಗ ಮಸಾಲೆ ಹಾಕೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಹಿಂಗೆ ಇದು ಮಾಡ್ಕೋಬೇಕು. ಆ ಮಸಾಲೆ ಇದೆಲ್ಲ ಫ್ಲೇವರೆಲ್ಲ ಆ ಮಟನ್ಗೆ ಹೀರ್ಕೊಳ್ಳುತ್ತೆ. ನಂತರ ನೀರನ್ನ ಸೇರಿಸ್ಕೋಬೇಕು. ಈ ರೀತಿ ನೀರು ಅಂದರೆ ನಮಗೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತೆಳಗಬೇಕು ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೊತಾ ಬರಬೇಕು. ಮಟನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಇದು. ನೋಡಿ, ಈ ರೀತಿ ಇಷ್ಟು ಗಟ್ಟಿ ನನಗೆ ಸಾಕು. ನೋಡಿ, ಇಷ್ಟು ಗಟ್ಟಿ ನಂಗೆ ಸಾಕಾಗುತ್ತೆ. ತೀರ ಗಟ್ಟಿ ಇದ್ರೂ ಚೆನ್ನಾಗಿರೋಲ್ಲ, ತೀರ ತೆಳ್ಳ ಇದ್ರೂ ಚೆನ್ನಾಗಿರೋಲ್ಲ, ಮೀಡಿಯಮಾಗಿರಬೇಕು ಈ ಥರ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ನೀಟಾಗಿ ತಿರುಗ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಲೆ ಮೇಲೆ ಹೈ ಫ್ಲೇಮಲ್ಲಿ ಬಿಡಬೇಕು. ನಂತರ ಒಂದು 3ರಿಂದ 4, 3 ವಿಸಿಲಾದರೂ ಸಾಕಾಗುತ್ತೆ. ಚೆನ್ನಾಗಿ ಬಲ್ತಿರೋ ಮರಿ ಆದರೆ 4 ವಿಸಿಲ್ ಬೇಕು. ನಾನು 3 ವಿಸಿಲ್ ಹಾಕಿಸ್ಕೊಂಡಿದ್ದೀನಿ. ತೆಳ್ಳವೆ ಇದು ಬಲ್ತಿಲ್ಲ ಇನ್ನೂ ಮರಿ, ಅದಕ್ಕೆ 3 ವಿಸಿಲ್ ಹಾಕಿಸ್ಕೊಳ್ರಿ ಅಂತ ಹೇಳಿದರು. ಹಾಕಿಸ್ಕೊಂಡಾದ್ಮೇಲೆ ಕುಕ್ಕರು ಇದೆಲ್ಲ ಆರಿದ್ಮೇಲೆ ಈಗ ಓಪನ್ ಮಾಡ್ತಾಯಿದ್ದೀನಿ. ಈಗ ಮಟನ್ ಸಾಂಬಾರು ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಮಟನ್ ಸಾಂಬಾರು ತೀರಾ ಗಟ್ಟಿನೂ ಇಲ್ಲ, ತೀರಾ ತೆಳಗೂ ಇಲ್ಲ, ಮೀಡಿಯಮ್ ಆಗಿ ಬೆಂದೈತೆ. ಮಟನ್ನು ಇವು 3 ವಿಸಿಲ್ಗೆ ಬೆಂದೈತೆ. ಇದಕ್ಕೆ ಅನ್ನಕ್ಕೆ ಅನ್ನ ಹಾಕೊಂಡಿದ್ದೀನಿ, ಮುದ್ದೆನೂ ಮಾಡ್ಕೋಬೋದು. ಅನ್ನಕ್ಕೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಮಾಡಿದಂತಹ 3 ವಿಸಿಲ್ ಹಾಕಿಸ್ಕೊಂಡಿದ್ದೀರಲ್ವ, ಆ ಮಟನ್ ಸಾಂಬಾರನ್ನ ಅನ್ನದ ಜೊತೆ ಸೇರಿಸ್ಕೊತಾ ಇದ್ದೀನಿ. ಈಗ ಮಟನ್ ಸಾಂಬಾರು ಸವಿಯಲು ಸಿದ್ಧ ಆಗೈತೆ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.